ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಮ್ಮ ಎಲ್ಲ ಯೂಟ್ಯೂಬ್ ಸ್ನೇಹಿತರಿಗೆ ನಾನು ಪ್ರತಿಯೊಂದು ವಿಡಿಯೋನು ಉಪಯೋಗಕ್ಕೆ ಬರುವಂಥದ್ದೇ ಹಾಕೋದು. ಆರೋಗ್ಯದಾಗಲಿ, ಸ್ಕಿನ್ದಾಗಲಿ, ಬ್ಯೂಟಿ ಟಿಪ್ಸ್ ಆಗಲಿ, ಕಿಚನ್ ಟಿಪ್ಸ್ ಆಗಲಿ, ಮನೆಯದಾಗಲಿ, ಪ್ರತಿಯೊಂದನ್ನು ನಾನು ಯೂಟ್ಯೂಬ್ ಸ್ನೇಹಿತರಿಗೆ ಉಪಯೋಗಕ್ಕೆ ಬರಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಆದಷ್ಟು ಶ್ರಮ ವಹಿಸಿ ನಮ್ಮ ಸ್ನೇಹಿತರಿಗೆ ಇದೆಲ್ಲ ಉಪಯೋಗಕ್ಕೆ ಬಂದೇ ಬರುತ್ತೆ ಅಂದ್ಕೊಂಡು ನಾನು ಮಾಡ್ತೀನಿ. ಖಂಡಿತವಾಗ್ಲೂ ಫುಲ್ ವಿಡಿಯೋ ನೋಡಿ ಪ್ರೋತ್ಸಾಹಿಸಿ ಸ್ನೇಹಿತರೆ. ನಾನು ಇವತ್ತು ಆರೋಗ್ಯಕ್ಕೆ ಗುಲ್ಕನ್ ಅಂಗಡಿಯಿಂದ ತೊಗೊಂಡು ಬರ್ತೀವಿ, ಮನೆಯಲ್ಲೇ ಸಿಂಪಲ್ಲಾಗಿ, ತುಂಬ ಕಷ್ಟ ಅನ್ಸೋದೇ ಇಲ್ಲ ಸ್ನೇಹಿತರೆ. ಅದರಲ್ಲೂ ನಾನು ಇವತ್ತು ಪನ್ನೀರ್ ರೋಸಿಂದ ಮಾಡಿರೋದು ಗುಲ್ಕನ್ನು ಸ್ನೇಹಿತರೆ. ಆ ಪರಿಮಳ ಎಷ್ಟು ಚೆನ್ನಾಗಿರುತ್ತೆ. ಮತ್ತು ಈ ಪನ್ನೀರ್ ರೋಸು ತಿನ್ನೋದ್ರಿಂದ ಆರೋಗ್ಯನೂ ಒಂದು ರೀತಿ ಸುಧಾರಿಸುತ್ತೆ. ಆ ಕಾರಣಕ್ಕೋಸ್ಕರ ನಾನಿವತ್ತು ಪನ್ನೀರ್ ರೋಸಲ್ಲಿ ನಾನು ಗುಲ್ಕನ್ ಮಾಡ್ತಾ ಇದ್ದೀನಿ. ಇದು ನಾವು ಹೊರಗಡೆಯಿಂದ ತಂದರೆ ಎಲೆಗಳು ಅಂದರೆ ಆ ಹೂವಿನ ದಳಗಳನ್ನೆಲ್ಲ ಉಳ್ಕ ಇದೆಯಾ, ಚೆನ್ನಾಗಿದೆಯಾ ಏನೂ ನೋಡಿ ಇರಲ್ಲ. ಹಾಗಾಗಿ ಹಾಕಿ ಏನೋ ಒಂದು ಗುಲ್ಕನ್ ಮಾಡಿಕೊಡ್ತಾರೆ. ಸಿಂಪಲ್ಲಾಗಿ ಮನೆಯಲ್ಲ ಆರೋಗ್ಯಕರವಾದಂತಹ ಗುಲ್ಕನ್ ಮಾಡೋಣ ಅಂದ್ಬಿಟ್ಟು ಮಾಡಿದ್ರೆ, ನಾನು ಮಾಡಿ ನಿಮಗೆ ತೋರಿಸಿದ್ರೆ ನೀವು ನಿಮ್ಮ ಮನೇಲಿ ಟ್ರೈ ಮಾಡ್ತೀರಾ. ಎಷ್ಟೋ ಜನ ಹೇಳ್ತಾರೆ, ಅಯ್ಯೋ ಹೊರಗಡೆಯಿಂದ ತಂದು ತಿಂದ್ಬಿಡ್ತೀವಿ ಅಂತ. ನೋಡಿ, ನಾನು ಅರ್ಧ ಕೆ ಜಿ ಹೂವಷ್ಟು ಹಾಕಿದ್ದೀನಿ, ಆಗಿರೋದೇ ಸ್ವಲ್ಪ ಮಟ್ಟಿಗೆ, ಅದು ಫುಲ್ಲು ಇದಾಗ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಅವಾಗವಾಗ ಮನೆಯಲ್ಲಿ ಈ ಥರ ಒಂದು ಅರ್ಧ ಕೆ ಜಿ ಹೂ ತಂದು ಒಂದು ವಾರ ಹದಿನೈದು ದಿನ ಬೇಕಾದರೂ ಇಟ್ಕೊಂಡು ನೀವು ಉಪಯೋಗಿಸ್ಕೋಬಹುದು ಸ್ನೇಹಿತರೆ. ಮಾಡೋದು ನೋಡಿ ತುಂಬ ಸಿಂಪಲ್ಲು. ಈ ದಳನ ಚೆನ್ನಾಗಿ ರೋಸ್ ದಳನ ತೊಳೆದು ನಾನು ಒಂದು ಬಟ್ಟೆಯಲ್ಲಿ ಹೊರಿಸ್ಕೊಂಡಿದ್ದು ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಆಮೇಲೆ ಕೆಂಪು ಕಲ್ ಸಕ್ಕರೆನ ಹಾಕ್ಕೊಳ್ಬಹುದು. ಇದು ಬಿಳಿದು ಸ್ನೇಹಿತರೆ, ಬಿಳಿ ಕಲ್ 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 ಸಕ್ಕರೆ ಇದು. ನಾನು ಏನು ಮಾಡ್ತೀನಿ ಅಂದರೆ, ಜೇನುತುಪ್ಪ ಹಾಕಿ ಬಿಸಿಲಲ್ಲಿ ಇಟ್ಟರೆ ಇವಾಗ ಸರಿ ಹೋಗಲ್ಲ. ಇದು ಸ್ವಲ್ಪ ಬಾಡ್ಕೊಂಡ ಮೇಲೆ ನಾನು ಜೇನುತುಪ್ಪನೂ ಹಾಕ್ತೀನಿ ಸ್ನೇಹಿತರೆ. ಆದರೆ ಜೇನುತುಪ್ಪ ಇವಾಗಲೇ ಹಾಕೋದು, ನಾನು ಇದು ರುಚಿ ಹೇಗಿದೆ ನೋಡಿ ನಾನು ಹಾಕೋದು ಸ್ನೇಹಿತರೆ. ನೋಡಿ, ಈ ರೀತಿ ಸಣ್ಣ ಸಣ್ಣದಾಗಿ ಚಾಕೋಲಾದರೂ ಕಟ್ ಮಾಡ್ಬೋದು. ಸಣ್ಣದಾಗಿ ಮಾಡಿದ್ರೆ ಬೇಗ ಗುಲ್ಕನ್ ಆಗುತ್ತೆ. ಎಲೆ ಎಲೆ ಸಿಕ್ಕಿದ್ರೆ ದಳಗಳು ಚೆನ್ನಾಗಿ ಕಾಣಿಸಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ರೀತಿ ಚೆನ್ನಾಗಿ ನುಣ್ಣಗೆ ನಾನು ಮಾಡ್ಕೊಳ್ತಾ ಇದ್ದೀನಿ. ಒಂದು ಡಬ್ಬದಲ್ಲಿ ನಾನು one layer rose, one layer ಕಲ್ ಸಕ್ಕರೆ ಈ ರೀತಿ ಹಾಕೊಂಡು ಹಾಕೊಂಡು ಬರ್ತೀನಿ ಸ್ನೇಹಿತರೆ. ಯಾಕಂದರೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು ಸ್ನೇಹಿತರೆ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಈ ಡಬ್ಬದಲ್ಲಿ ಹಾಕಿರೋದು. ಕೊನೆಗೆ ಎಷ್ಟು ಬರುತ್ತಂದರೆ ಕಾಲು ಕೆ ಜಿ ಅಷ್ಟೇ ನಮ್ಮ ಕೈಗೆ ಸಿಗೋದು. ಎಲ್ಲ ಯಾಕಂದರೆ ಗೊತ್ತಲ್ವಾ, ನೀಟಾಗಿ ಬಿಸಿಲಲ್ಲಿ ಅದು ಹದನ ತಗೊಂಡು ನಮ್ಮ ಗುಲ್ಕನ್ ಸೂಪರಾದ ಪರಿಮಳ ಇತ್ತು ಸ್ನೇಹಿತರೆ. ಗುಲ್ಕನ್ ತುಂಬ ಚೆನ್ನಾಗಾಗಿತ್ತು. ಅದೇ ಅದಕ್ಕೋಸ್ಕರ ಮನೆಯಲ್ಲೇ ಆರೋಗ್ಯಕರವಾದಂತಹ ಗುಲ್ಕನ್ ಮಾಡ್ಕೊಂಡು ತಿನ್ನಬೇಕು. ನಾವು ಹೊರಗಡೆಯಿಂದ ತರೋದಕ್ಕಿಂತ ಮನೆಯಲ್ಲೇ ಸಿಂಪಲ್ಲಾಗಿ ಮಾಡ್ಬೋದು ಸ್ನೇಹಿತರೆ. ಎಷ್ಟು ಸಿಂಪಲ್ ಅಂದರೆ ನೋಡಿ, ಇವಾಗ ಒಂದು ಡಬ್ಬಿ ತುಂಬಷ್ಟು ನಾನು ಗುಲ್ಕನ್ನ ರೆಡಿ ಮಾಡಿದ್ದೀನಿ. ಇವಾಗ ನಾನು ಬಿಸಿಲಲ್ಲಿರ್ತೀನಿ ಸ್ನೇಹಿತರೆ. ಬಿಸಿಲಲ್ಲಿ ಒಂದು ತ್ರೀ ಡೇಸು ಚೆನ್ನಾಗಿ ಮುಚ್ಚಳ ಹಾಕ್ಬಿಟ್ಟು ನೀವು ಬಿಸಿಲಲ್ಲಿ ಇಟ್ಟರೆ ನಮ್ಮ ಗುಲ್ಕನ್ ಸೂಪರಾಗುತ್ತೆ. ಆರೋಗ್ಯದ ಈ ಥರ ಹೊಟ್ಟೆ ನೋವಾಗಲಿ, ದೇಹ ತಂಪಾಗಲಿ ಅನ್ನೋದಕ್ಕೆಲ್ಲ ನಾವು ಈ ರೀತಿ ಮನೆಯಲ್ಲೇ ಗುಲ್ಕನ್ ಮಾಡಿ ಬಳಸ್ಕೋಬಹುದು. ನೋಡಿ, ನಾನು ಬಿಸಿಲಲ್ಲಿ ಇಟ್ಟಿದ್ದೀನಿ. ಬಿಸಿಲಲ್ಲಿ ಈ ರೀತಿ ಒಂದು ತ್ರೀ ಡೇಸ್ ಇಟ್ಟರೆ ಎಷ್ಟು ಕಮ್ಮಿ ಆಗಿದೆ ನೋಡ್ರಿ. ಹಾಂ, ಮನೇಲೇ ಆರಾಮಾಗಿ ಮಾಡಿಕೊಂಡು ತಿನ್ನಬೇಕು ಸ್ನೇಹಿತರೆ. ಹೋಗಿ ಬರಲಾ? ನೋಡಿ, ನಮ್ಮ ಪಾರಿವಾಳ ಮನೆ ಹತ್ರ ಹೇಗೆ ಬಂದು ಎಲ್ಲ ದೌರ್ಜನ್ಯ ಮಾಡ್ತಾ ಇದ್ದಾರೆ, ಏನು ಹಾಕಿದ್ದಾರೆ ಕಾಳು ಅದನ್ನೆಲ್ಲ ತಿನ್ನಬೇಕು ಅಂದ್ಬಿಟ್ಟು ಹೀಗೆ ಒಳ್ಳೊಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಹೋಗಿ ಬರಲಾ? ನಮಸ್ಕಾರ ಸ್ನೇಹಿತರೆ.